Hi guys, welcome back to Chandrakala vlogs. ಇವತ್ತಿನ ದಿನ ರಕ್ತಹೀನತೆ, ತುಂಬ ಜನ ರಕ್ತಹೀನತೆಯಿಂದ ನರಳ್ತಾ ಇರ್ತಾರೆ. ಹಿಮೋಗ್ಲೋಬಿನ್ ಅಂಶ ಕಡಿಮೆ ಇರುತ್ತೆ. ರಕ್ತ ಇಲ್ಲ ಅಂದರೆ ಹಿಮೋಗ್ಲೋಬಿನ್ ಎಲ್ಲಿಂದ ಬರಬೇಕು? ಹಿಮೋಗ್ಲೋಬಿನ್ ಇಲ್ಲ ಅಂತ ಅಂದರೆ ನಮ್ಮ ದೇಹದಲ್ಲಿ ಹಿಮೋಗ್ಲೋಬಿನ್ ಅಂಶ ಕಡಿಮೆ ಆದರೆ ನಮ್ಮ ನೆನಪಿನ ಶಕ್ತಿಯು ಕಡಿಮೆ ಆಗತ್ತೆ. ಸೊ ಅದರಿಂದ ತುಂಬ ಜನ ಈ ರಕ್ತಹೀನತೆ ಅಂದರೆ ರಕ್ತ ಇಲ್ಲ ಅಂದರೆ ತುಂಬ ತಲೆ ಸುತ್ತೋದು, ತುಂಬ ವಿಚಿತ್ರವಾದ ಕಾಯಿಲೆಗಳೆಲ್ಲ ಬಂದ್ಬಿಡುತ್ತೆ ರಕ್ತ ಇಲ್ಲ ಅಂದರೆ. ಸೊ ಆ ರಕ್ತವನ್ನು ಹೇಗೆ ಮನೆಯಲ್ಲಿ ನಾವು ಆಹಾರ ಪದ್ಧತಿಯಿಂದ ಸರಿ ಮಾಡ್ಕೋಬೋದು, ನೈಸರ್ಗಿಕವಾಗಿ ಸಿಗುವಂಥ ಹಣ್ಣು ಸೊಪ್ಪು ತರಕಾರಿಗಳಿಂದ ಹೇಗೆ ಅದನ್ನು ಇಂಪ್ರೂವ್ ಮಾಡ್ಕೋಬೋದು ಅನ್ನೋದನ್ನು ನಾನು ಇಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನಿಮಗೇನಾದರೂ ಈ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ. ಈಗ ಬನ್ನಿ ನೋಡೋಣ. ನಾನು ದಾಳಿಂಬೆಯನ್ನು ತೋರಿಸ್ತಾ ಇದ್ದೀನಿ. ದಾಳಿಂಬೆಯಿಂದ ಬಹಳ ಉಪಯುಕ್ತ ಅಂಶಗಳು ಇದೆ. ಇದನ್ನು ಜ್ಯೂಸಾಗಿ ಕುಡಿಯೋದ್ರಿಂದ, ಜ್ಯೂಸ್ ಮಾಡಿಕೊಂಡು ದಾಳಿಂಬೆ ಹಣ್ಣಿನ ಜ್ಯೂಸನ್ನು ಕುಡಿಯೋದ್ರಿಂದ ನಮ್ಮ ರಕ್ತವನ್ನು ಶುದ್ಧಿ ಮಾಡುತ್ತೆ, ಹಾಗೆ ರಕ್ತವನ್ನು ಹೆಚ್ಚಿಸುತ್ತೆ. ಇದು ಹಿಮೋಗ್ಲೋಬಿನ್ ಅಂಶವನ್ನು ಜಾಸ್ತಿ ಕೊಡುತ್ತೆ. ಹಿಮೋಗ್ಲೋಬಿನ್ಗೆ ಅಂತಲೇ ಸಿರಪ್ಗಳನ್ನ ತಗೋತಾರೆ. ಅದ್ರ ಬದಲು ಡೈಲಿ ಒಂದೊಂದು ದಾಳಿಂಬೆಯನ್ನು ಸೇವನೆ ಮಾಡೋದ್ರಿಂದ, ಅದರ ಜ್ಯೂಸನ್ನ ತಗೊಳ್ಳೋದ್ರಿಂದ ನಿಮ್ಮ ಹಿಮೋಗ್ಲೋಬಿನ್ ಅಂಶ ಹೆಚ್ಚಾಗುತ್ತೆ, ಹಾಗೆ ಮುಖದ ಕಾಂತಿಯು ಹೆಚ್ಚಾಗುತ್ತೆ. ಇದರಲ್ಲಿ ನೋಡಿ, ದಾಳಿಂಬೆಯಲ್ಲಿ ತುಂಬ ಗ್ಲೋನೆಸ್ ಬರುತ್ತೆ ಫೇಸಲ್ಲಿ. ನೀವು ನೀವು ಇದನ್ನು ಟ್ರೈ ಮಾಡಿ ನೋಡಿ. ಹದಿನೈದು ದಿನಗಳ ಕಾಲ ಒಂದೇ ಸಮ ಒಂದೊಂದು ಒಂದೊಂದು ದಾಳಿಂಬೆಯನ್ನು ಡೈಲಿ ಒಂದೊಂದು, ಬೆಳಗ್ಗೆ ಆಗ್ಬೋದು ಇಲ್ಲ ರಾತ್ರಿ ಟೈಮ್ನಲ್ಲಿ ಆಗ್ಬೋದು, ಯಾವಾಗಾದರೂ ಸರಿ ಒಂದು ಗ್ಲಾಸ್ ಜ್ಯೂಸನ್ನು ತಗೊಂಡು ನೋಡಿ ಹೇಗೆ ಮುಖ ಗ್ಲೋ ಬರುತ್ತೆ ಮತ್ತು ಹೇಗೆ ನಿಮ್ಮ ರಕ್ತ ಹೆಚ್ಚಾಗತ್ತೆ, ಹೇಗೆ ರಕ್ತವು ಶುದ್ಧಿ ಆಗತ್ತೆ ಅನ್ನೋದನ್ನು ನಿಮಗೆ ಗೊತ್ತಾಗತ್ತೆ. ಇನ್ನು ಇಲ್ಲಿ ಬೆಲ್ಲ ಇದೆ, ಬೆಲ್ಲನೂ ಅಷ್ಟೇ, ಬೆಲ್ಲನೂ ಇದೇ ಕೆಲಸವನ್ನು ಮಾಡುತ್ತೆ. ಬೆಲ್ಲದಲ್ಲಿರುವಂಥ ಕಬ್ಬಿಣದ ಅಂಶ ಅಂದರೆ ಕ್ಯಾಲ್ಶಿಯಂ ನಿಮಗೆ ಜಾಸ್ತಿ ಗೊತ್ತು ಎಷ್ಟಿರುತ್ತೆ ಅಂತ ಗೊತ್ತು, ಐರನ್ ಕಂಟೆಂಟ್ ಎಷ್ಟಿರುತ್ತೆ ಅಂತಲೂ ಗೊತ್ತು. ಸೊ ಬೆಲ್ಲದಲ್ಲಿ ಇಷ್ಟೆಲ್ಲ ಇರಬೇಕಾದ್ರೆ ಬೆಲ್ಲದ ನೀರನ್ನು ಸೇವನೆ ಮಾಡೋದ್ರಿಂದ ನಮ್ಮ ಹಿಮೋಗ್ಲೋಬಿನ್ ಅಂಶವನ್ನು ಹೆಚ್ಚಿಸ್ಕೋಬೋದು, ಹಾಗೆ ರಕ್ತವನ್ನು ಶುದ್ಧಿ ಮಾಡುತ್ತೆ ಈ ಬೆಲ್ಲದ ನೀರು. ಇನ್ನು ಈ ಬೆಲ್ಲ ಜಾಸ್ತಿ ತಗೊಳ್ಳೋ ಹಾಗಿಲ್ಲ, ಯಾಕೆಂದರೆ ತುಂಬ ಉಷ್ಣತೆ ಇರುವಂಥ ಬಾಡಿಗಳಿಗೆ ಇದು ಜಾಸ್ತಿ ಆಗೋದಿಲ್ಲ, ಯಾಕೆಂದರೆ ತುಂಬ ಹೀಟ್ ಜಾಸ್ತಿ ಆಗಿಬಿಡುತ್ತೆ. ನೀವು ಕೋಲ್ಡ್ ಬಾಡಿ ಇದ್ದರೆ ಇದು ಚೆನ್ನಾಗಿ ಮ್ಯಾಚ್ ಆಗುತ್ತೆ. ವಾರದಲ್ಲಿ ಎರಡು ಬಾರಿ ತೊಗೋಬೋದು, ಇಲ್ಲ ಅಂದರೆ ವಾರದಲ್ಲಿ ಒಮ್ಮೆ ತಗೊಳ್ಳಿ ಸಾಕಾಗತ್ತೆ. ಇನ್ನು ಈ ಪಾಲಕ್ ಸೊಪ್ಪಲ್ಲಿ ಕ್ಯಾಲ್ಶಿಯಂ ಇರುತ್ತೆ, ಐರನ್ ಕಂಟೆಂಟ್ ಇರುತ್ತೆ. ಸೊ ಅದರಿಂದ ಇದನ್ನು ನಾವು ಜಾಸ್ತಿ ಉಪಯೋಗದಷ್ಟು ಉಪಯೋಗಿಸಿದಷ್ಟು ನಮ್ಮ ಬಾಡಿನಲ್ಲಿ ಚೆನ್ನಾಗಿ ಐರನ್ ಕಂಟೆಂಟ್ ಸಿಕ್ಕತ್ತೆ. ಸೊ ಇದರಲ್ಲಿ ಇದರಿಂದ ಯಾವ್ಯಾವ ಥರ ಮಾಡ್ಕೊಂಡು ತಿನ್ಬೋದು ಅಂತ ನಿಮ್ಮೆಲ್ರಿಗೂ ಗೊತ್ತು. ಸೊಪ್ಪು ಸಾರು ಮಾಡ್ಕೋಬೋದು, ಪಾಲಕ್ ಪನ್ನೀರ್ ಮಾಡ್ಕೋಬೋದು, ಪಾಲಕ್ ಮ ಮಂಚೂರಿ ಮಾಡ್ಕೋಬೋದು, ಪಾಲಕ್ ಗ್ರೇವಿ ಮಾಡ್ಕೋಬೋದು, ಏನು ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ಪಾಲಕಲ್ಲಿ ನಿಮಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರ ಮಾಡ್ಕೊಳ್ಬೋದು. ಆದಷ್ಟು ಇದನ್ನು ಐರನ್ ಬಾಣಲಿಯಲ್ಲಿ, ಅಂದರೆ ಕಬ್ಬಿಣದ ಬಾಣಲಿಯಲ್ಲಿ ನೀವು ಇದನ್ನು ಯೂಸ್ ಮಾಡೋದ್ರಿಂದ ಇದರಲ್ಲಿರುವಂಥ ಐರನ್ ಕಂಟೆಂಟ್ ಇನ್ನೂ ಹೆಚ್ಚಾಗಿ ಅದರಲ್ಲೇ ಉಳಿಯುತ್ತೆ ಅನ್ನೋ ಒಂದು ಕಾರಣದಿಂದ ಈ ಕಬ್ಬಿಣದ ಬಾಣಲಿಯನ್ನು ಉಪಯೋಗಿಸ್ಬೇಕಾಗತ್ತೆ. ಇನ್ನು ಖರ್ಜೂರದಲ್ಲಿ ನಿಮಗೆಲ್ಲ ಗೊತ್ತು ಎಷ್ಟು ಪ್ರೋಟೀನ್, ವಿಟಮಿನ್ ಹಾಗೆ ಕ್ಯಾಲ್ಶಿಯಂ, ಐರನ್ ಇಷ್ಟೆಲ್ಲ ಅಂಶ ಈ ಖರ್ಜೂರದಲ್ಲಿ ಸಿಕ್ಕತ್ತೆ. ಹಾಗೆಯೇ ನೀವು ಕೆಲವೊಬ್ರು ನೋಡಿದ್ದೀರಾ, ನೀವು ಡಯಟ್ ಮಾಡುವಂಥವ್ರನ್ನ ತುಂಬ ಖರ್ಜೂರವನ್ನು ದಿನದಲ್ಲಿ ಒಂದು ಮೂರರಿಂದ ನಾಲ್ಕಾದರೂ ಸೇವನೆ ಮಾಡ್ತಾರೆ. ಇದು ಹೆಚ್ಚಾಗಿ ತೊಗೊಂಡ್ರೆ ಇದು ಬಾಡಿಯ ಉಷ್ಣಾಂಶವನ್ನು ಜಾಸ್ತಿ ಮಾಡುತ್ತೆ. ಯಾವುದೇ ಆದರೂ ಅಮೃತವು ವಿಷವಾಗುತ್ತೆ ಅಂತ ಹೇಳ್ತಾರೆ. ಯಾವುದೇ ಹೆಚ್ಚಾಗಿ ತೊಗೊಂಡ್ರೂ ಇದೇ ರೀತಿ ಆಗತ್ತೆ. ಎಲ್ಲವೂ ಹಿತವಾಗಿ ಮಿತವಾಗಿ ಬಳಸಬೇಕಾಗತ್ತೆ. ಇನ್ನು ಬೀಟ್ರೋಟ್ ಜ್ಯೂಸಿಂದನೂ ಅಷ್ಟೇ ನಿಮಗೆ ರಕ್ತವನ್ನು ಶುದ್ಧಿ ಮಾಡೋದಲ್ಲ, ಇದು ಈ ರಕ್ತವನ್ನು ಹೆಚ್ಚಿಸುತ್ತೆ. ಇದು ಇದರ ಕೆಲಸ ರಕ್ತವನ್ನು ಹೆಚ್ಚಿಸೋವಂಥದ್ದು. ಇನ್ನು ಇಲ್ಲಿ ತೋರಿಸ್ತಾ ಇರೋದು ದ್ರಾಕ್ಷಿ. ಈ ಒಣ ದ್ರಾಕ್ಷಿಯಲ್ಲಿ ನಿಮ್ಮ ರಕ್ತ ಶುದ್ಧೀಕರಣ ಮತ್ತು ರಕ್ತವನ್ನು ಹೆಚ್ಚಿಸುವಂಥದ್ದು ಇದು ಮಾಡುತ್ತೆ. ಮತ್ತು ಬೆಳಗ್ಗೆ ಈ ದ್ರಾಕ್ಷಿಯನ್ನು ರಾತ್ರಿಯಲ್ಲಿ ನೆನೆ ಹಾಕಿ ಬೆಳಗ್ಗೆ ಎದ್ದು ಆ ನೀರನ್ನು ಸೇವನೆ ಮಾಡಿ ಆ ದ್ರಾಕ್ಷಿಯನ್ನು ಸೇವನೆ ಮಾಡೋದ್ರಿಂದ ನಮ್ಮಲ್ಲಿರುವಂಥ ಹಿಮೋಗ್ಲೋಬಿನ್ ಅಂಶ ಹೆಚ್ಚಾಗತ್ತೆ. ಇದಿಷ್ಟು ನಿಮಗೆ ರಕ್ತಹೀನತೆಯನ್ನು ಕಡಿಮೆ ಮಾಡಿಕೊಳ್ಳುವಂಥಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀನಿ. ಈ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. Thank you for watching.